ಕರಾಟೆಯಲ್ಲಿ ವಿಶ್ವ ದಾಖಲೆ ಮಾಡುವ ಮುಖಾಂತರ ಮೈಸೂರಿನ ಯುವಕರು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಒಂದು ಹಿರಿಮೆಯನ್ನ ತಂದಿರುವಂತದ್ದು. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಕರಾಟೆ ಪಟುಗಳಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೇನೆ. ಮೊದಲನೇದಾಗಿ ಯಾವ ವಿಭಾಗದಲ್ಲಿ ನಿಮ್ಗೆ ವಿಶ್ವ ದಾಖಲೆ ಮಾಡಿದ್ದೀರಾ?
ನಾವು ಕರಾಟೆಯಲ್ಲಿ 30 ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ಕರಾಟೆಯನ್ನ ಒಂದು ಹ್ಯಾಂಡ್ ಮೂಮೆಂಟ್ಸ್ ಅನ್ನ ಮಾಡೋದ್ರ ಮುಖಾಂತರ ನಾವು ಗಿನ್ನಿಸ್ ರೆಕಾರ್ಡ್ ಅನ್ನ ಮಾಡಿರೋವಂಥದ್ದು. ಇದು ಆಲ್ ಓವರ್ ಇಂಡಿಯಾ ಬಂದಿದ್ರು, ಎಲ್ಲ ಕಡೆಯಿಂದ ಪಾರ್ಟಿಸಿಪೆಂಟ್ಸ್ ಬಂದಿದ್ರು. ಅಂಡ್ ಮೈಸೂರಿಂದ ನಾವು ಯೋಗೇಶ್ ಸರ್ ಅವರ ಅಂಡರಲ್ಲಿ, ನಮ್ಮ ಮಾಸ್ಟರ್ ಯೋಗೇಶ್ ಎನ್ ಅಂತ ಅಂದ್ಬಿಟ್ಟು ಅವರ ಅಂಡರಲ್ಲಿ ನಾವು 12 ಮೆಂಬರ್ಸ್ ಪಾರ್ಟಿಸಿಪೇಟ್ ಅನ್ನ ಮಾಡಿದ್ದೀವಿ.
ಕರಾಟೆ ಯಾವಾಗ್ಲಿಂದ ಕಲ್ತ್ರಿ? ಯಾವ ಪ್ರೊಫೆಷನಲ್ ಇರೋದು ನೀವು? ಕರಾಟೆನೇ ಕಲಿಬೇಕಂತ ಯಾಕೆ ಅನ್ನಿಸ್ತು?
ನಾನು 2010 ಕರಾಟೆನ ಕಲಿತಾ ಇದ್ದೀನಿ. ಮೊದಲಿಂದ ತುಂಬ ಆಸಕ್ತಿ ಇತ್ತು ಕರಾಟೆ ಕಲಿಬೇಕು ಅಂತ. ಆ್ಯಂಡ್ ಮೋರ್ ಓವರ್ ನಾನು ಡ್ಯಾನ್ಸನ್ನು ಪ್ರೊಫೆಷನ್ ಆಗಿ ಡ್ಯಾನ್ಸ್, ಕರಾಟೆ ಜೊತೆಗೆ ಡ್ಯಾನ್ಸನ್ನು ತಗೊಂಡಿದ್ದೀನಿ. ಹಾಗೆ ಮ್ಯೂಸಿಕನ್ನು ಅಭ್ಯಾಸ ಮಾಡ್ತಾ ಇದ್ದೀನಿ. ಹಾಗೆ ಲೆಕ್ಚರರ್ ಕೂಡ ಆಗಿದ್ದೆ ನಾನು 2 ಇಯರ್ಸ್ ಇಲ್ಲೇ ಮೈಸೂರಲ್ಲಿ ನಟರಾಜ ಕಾಲೇಜಲ್ಲಿ. 2010ರಿಂದ ನಾನು ಈ ಕರಾಟೆನ ಅಭ್ಯಾಸ ಮಾಡ್ತಾ ಇದ್ದೀನಿ. ಒಂದು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡುತ್ತೆ ಈ ಕರಾಟೆ. ಸೊ ಅದಕ್ಕೋಸ್ಕರ ನನಗೆ ಹೆಲ್ದಿ ವೈಸ್ ಆಗಿರಬಹುದು, ಫಿಟ್ನೆಸ್ ವೈಸು ಎಲ್ಲಾನು ಈ ಕರಾಟೆ, ಯೋಗ ಎಲ್ಲ ತುಂಬ ಇಂಟ್ರೆಸ್ಟ್ ಇತ್ತು ಮೊದಲಿಂದ. ಅದರಿಂದ ಕರಾಟೆನ ಪಾರ್ಟಿಸಿಪೇಟ್ ಮಾಡಿ.
ಇವತ್ತಿನ ದಿನಗಳಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿ ಸೆಲ್ಫ್ ಡಿಫೆನ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ?
ಸೆಲ್ಫ್ ಡಿಫೆನ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Because ಇವಾಗ ಡೈಲಿ ನಾವು ನೋಡ್ತಾ ಇದ್ದೀವಿ ಹೇಗೆ ಆಗ್ತಾ ಇದೆ, ಏನೇನೆಲ್ಲ ಇದೆಲ್ಲ ಗರ್ಲ್ಸ್ ಮೇಲೆ ಆಗ್ತಾ ಇರುವಂತಹ ಅಬ್ಯೂಸ್ಗಳನ್ನ ನಾವು ನೋಡ್ತಾ ಇದ್ದೀವಿ ಡೇ ಟು ಡೇ ಲೈಫಲ್ಲಿ. ಸೊ ಆದ್ರಿಂದ ಒಂದು ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ. ನಮ್ಮ ಆತ್ಮರಕ್ಷಣೆಯನ್ನ ಮಾಡ್ಕೊಳ್ಳೋದಲ್ಲಿ ಕರಾಟೆ ಅನ್ನೋದು ತುಂಬಾ ಬಹುಮುಖ್ಯ ಪಾತ್ರವನ್ನ ವಹಿಸುತ್ತೆ. ಅದಕ್ಕೋಸ್ಕರ ಈ ಕರಾಟೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಂಪಾರ್ಟೆಂಟ್. ಸ್ಕೂಲ್ಸ್ಗಳಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಕರಾಟೆ ಅನ್ನೋದು ಓಬವ್ವ ತರಬೇತಿ ಅಂತ ಅಂದ್ಬಿಟ್ಟು ಓಬವ್ವ ತರಬೇತಿ ಶಿಕ್ಷಣವನ್ನ ಕೊಡ್ತಾ ಇದೆ. ಸೊ ಸರ್ಕಾರ ಈ ತರ ಮಾಡ್ತಾ ಇರುವಂತದ್ದು ಎಲ್ಲಾ ಹೆಣ್ಮಕ್ಳಿಗೂ ಗವರ್ನಮೆಂಟ್ ಸ್ಕೂಲ್ಸ್ಗಳಲ್ಲಿ ನಾವೆಲ್ಲ ಹೋಗಿ ಕರಾಟೆನ ತಗೊಳ್ತಾ ಇದೀವಿ. ಕ್ಲಾಸಸ್ಗಳನ್ನ ಮೈಸೂರಲ್ಲೇ ತುಂಬಾ ಸ್ಕೂಲ್ಸ್ಗಳಲ್ಲಿ ತಗೊಳ್ತಾ ಇದೀವಿ. ಇದು ಹೀಗೆ ಸರ್ಕಾರ ನಮ್ಗೆ ಒಂದು ಪ್ರೋತ್ಸಾಹವನ್ನ ಕೊಡ್ತಾ ಇತ್ತು ಅಂತಂದ್ರೆ ಎಲ್ಲ ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ. ಹೆಣ್ಮಕ್ಳು ಅಂತಲ್ಲ, ಗಂಡ್ಮಕ್ಳಿಗೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. Because ಅವರು ಫಿಟ್ನೆಸ್ ಅನ್ನ ಇದ್ ಮಾಡ್ಬೇಕು ಅಂತಂದ್ರೆ, ಫಿಟ್ನೆಸ್ ಫ್ರೀಕ್ ಆಗ್ಬೇಕಂತಂದ್ರೆ ಜಿಮ್ ಒಂದೇ ಇಂಪಾರ್ಟೆಂಟ್ ಅಂತ ಅನ್ಕೊಂತಾರೆ. ಖಂಡಿತ ಇಲ್ಲ. ಕರಾಟೆಲಿ ಯೋಗ ಅಂಡ್ ಪ್ರಾಣಾಯಾಮಗಳಾಗಿರ್ಬಹುದು, ತ್ರಾಟಕಗಳಾಗಿರ್ಬಹುದು, ಇದೆಲ್ಲಾನು ಕರಾಟೆಲ್ಲೂ ಹೇಳ್ಕೊಡ್ತಾರೆ.
ನೀವೇನ್ ಪ್ರೊಫೆಷನಲ್ ಇದ್ರೆ ಯಾವಾಗ ಕರಾಟೆ ಕಲಿಬೇಕಂತ?
ನಾನು ಅಟ್ ಪ್ರೆಸೆಂಟ್ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 15 ಇಯರ್ಸ್ ಇಂದ ಕರಾಟೆ ಫೀಲ್ಡ್ ಅಲ್ಲಿ ಇದ್ದೀನಿ. ಈಗ ರೀಸೆಂಟ್ ಆಗಿ ಅವ್ರು ಹೇಳ್ದಂಗೆ ಓಬವ್ವ ಆತ್ಮರಕ್ಷಣಾ ಕಲೆ ಅನ್ನೋದನ್ನ ನಗರ ಡಿಸ್ಟ್ರಿಕ್ಟ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದಾಗ ಸ್ಟಾರ್ಟಿಂಗ್ ನಾನು ಸ್ಟಾರ್ಟ್ ತಗೊಂಡೆ, ಇನಿಷಿಯೇಟ್ ತಗೊಂಡಿದ್ದೀನಿ. ಆಲ್ಮೋಸ್ಟ್ ನಗರ ಡಿಸ್ಟ್ರಿಕ್ಟ್ ಅಲ್ಲಿ 25 schools plus 12 hostels ನಾನು ಕವರ್ ಮಾಡಿದ್ದೀನಿ. ಅಂದ್ರೆ ಎವ್ರಿ ಇಯರ್, ಪ್ರತಿ ವರ್ಷನೂ ಬರೀ ಗರ್ಲ್ಸ್ಗೆ ಗರ್ಲ್ಸ್ಗೆ ಅಂತ ಇಂಪ್ಲಿಮೆಂಟ್ ಮಾಡ್ತಿದ್ರು. ಬಟ್ ಈ ಇಯರ್ ಇಂದ ಸ್ವರಕ್ಷಣಾ ಕೌಶಲ್ಯ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಿದೆ. ಮತ್ತೆ PMJJY ಯೋಜನಾ ಅಂತ ಅಂದ್ಬಿಟ್ಟು ಕೂಡ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಬಟ್ ಎಲ್ಲ ಸ್ಕೂಲ್ಸ್ ಅಲ್ಲೂ ಅದನ್ನ ತಗೊಳ್ತಿಲ್ಲ. ಕೆಲವು ಸ್ಕೂಲ್ ಅವ್ರು ಮಾತ್ರ ಅದನ್ನ ಫೋಕಸ್ ಮಾಡಿ ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡ್ ಮಕ್ಳಿಗೂ ಕೂಡ ಟ್ರೈನ್ ಮಾಡ್ತಾ ಇದ್ದೀನಿ.
ಈಗ ಕೊಳ್ಳೇಗಾಲ ಅಂದ್ರೆ ಆಲ್ಮೋಸ್ಟ್ ಬೆಟ್ಟದ ಸೈಡು, ಆ ಕಡೆ ಎಲ್ಲ ಮಕ್ಕಳು ವೆಹಿಕಲ್ ಫೆಸಿಲಿಟೀಸ್ ತುಂಬಾ ಕಡಿಮೆ. ಅವ್ರಿಗೆ ಸ್ವರಕ್ಷಣಾ ಅನ್ನೋದಕ್ಕಿಂತ ಸೆಲ್ಫ್ ಕಾನ್ಫಿಡೆನ್ಸ್ ಬೇಕು. ಅವ್ರಿಗೇನೋ ಒಂದು ವಿದ್ಯೆ ಕಲ್ತಿದ್ದಾರೆ ಅಂತ ಅಂದಾಗ ಅವರಲ್ಲಿ ಅವ್ರಿಗೆ ಕಾನ್ಫಿಡೆನ್ಸ್ ಡೆವಲಪ್ ಆಗ್ತಾ ಹೋಗುತ್ತೆ. ಏನ್ ನಾವು ಎಕ್ಸ್ಟ್ರಾ ಅಂದ್ರೆ ಬೇರೆಯವ್ರಿಗಿಂತ ನಾವು ಸ್ಪೆಷಲ್ ಆಗಿದ್ದೀವಿ ಅಂತ ಅವರಲ್ಲಿ ಫೀಲ್ ಆದಾಗ ಅವ್ರಿಗೆ ಒಂಥರ ಮೋಟಿವೇಶನ್, ಸೆಲ್ಫ್ ಮೋಟಿವೇಶನ್ ಆಗುತ್ತೆ.
ಸಿಟಿಲಿರುವಂತ ಮಕ್ಳುಗಳಿಗೆ ಅಥವಾ ಸಿಟಿಲಿ ಇರುವಂತವ್ರಿಗೆ ಕರಾಟೆ ಎಲ್ಲಾ ಫೆಸಿಲಿಟೀಸ್ಗಳು, ಕರಾಟೆ ಅಂತ ಒಂದೇ ಅಲ್ಲ, ಎಲ್ಲಾ ಫೆಸಿಲಿಟೀಸ್ಗಳು ಈಸಿಯಾಗಿ ಸಿಕ್ಬಿಡುತ್ತೆ. ಈ ಗ್ರಾಮಾಂತರ ಪ್ರದೇಶದಲ್ಲಿರುವಂತ ಮಕ್ಳುಗಳಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ಈ ರೀತಿಯಾದಂತ ಒಂದು ಟ್ರೈನಿಂಗ್ ಆಗ್ಲಿ, ವೆಲ್ಡ್ ಪ್ರೊಫೆಷನಲ್ ಟ್ರೈನಿಂಗ್ ಸಿಗಲ್ಲ. ಸೊ ಅಂಥವ್ರು ಟ್ರೈನ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಾ?
ಹೌದು ಸರ್, ಖಂಡಿತ ಮಾಡ್ತಾ ಇದ್ದೀನಿ. ನನಗೆ ಅಲರ್ಟ್ ಮಾಡ್ತಾರೆ sir schools, any schools, but ನಾನು ಇಂಥ ಪರ್ಟಿಕ್ಯುಲರ್ ಸ್ಕೂಲ್ ಅಂತೇನಿಲ್ಲ. ಕಲಿಯೋ ಮಕ್ಕಳು ಎಷ್ಟೇ ದೂರ ಇದ್ರು ನಾನು ಸೆಲ್ಫ್ ಆಗಿ ನಾನು ಹೋಗಿ ಟೀಚ್ ಮಾಡ್ತೀನಿ, ಟ್ರೈನ್ ಮಾಡಿ ಬರ್ತೀನಿ. ಅವ್ರಿಗೆ ಎಕ್ಸ್ಟ್ರಾ ಕ್ಲಾಸಸ್ ಬೇಕು ಅಂದ್ರೂ ತಗೊಳ್ತೀನಿ. ಇವಾಗ ಅಟ್ ಪ್ರೆಸೆಂಟ್ ಆಲ್ಮೋಸ್ಟ್ ನನಗೆ ಪ್ರೌಡ್ ಫೀಲ್ ಇದೆ, ಆಲ್ಮೋಸ್ಟ್ 1000+ ಸ್ಟೂಡೆಂಟ್ಸ್ಗೆ ನಾನು ಟೀಚ್ ಮಾಡಿದ್ದೀನಿ ಸರ್ ಕರಾಟೆದು.
ನೀವೇನ್ ಪ್ರೊಫೆಷನಲ್ ಇದ್ದೀರಾ ಸರ್? ಯಾವಾಗ ಕರಾಟೆ?
ನಾನು ಶ್ರೀ ವಾಸವಿ ವಿದ್ಯಾಕೇಂದ್ರ ಅಂದ್ಬಿಟ್ಟು ಕೊಳ್ಳೇಗಾಲದಲ್ಲಿ ಮಕ್ಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ CBSEಯಲ್ಲಿ.
ಇವತ್ತಿನ ದಿನಗಳಿಗೆ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಗಂಡ್ ಮಕ್ಳಿಗೂ ಕೂಡ ಅಷ್ಟೇ ಈ ಒಂದು ಸೆಲ್ಫ್ ಡಿಫೆನ್ಸ್ ಅನ್ನೋ ಬೇಕಾಗತ್ತೆ. ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಗಂಡ್ ಮಕ್ಳು, ಸ್ಪೆಷಲಿ ಗಂಡ್ ಮಕ್ಳು ಈ ಒಂದು ಸೆಲ್ಫ್ ಡಿಫೆನ್ಸ್ ವಿಚಾರಕ್ಕೆ ಬಂದು?
ನಮ್ಮ ಗಂಡ್ಮಕ್ಳು ಕೂಡ ಇದನ್ನ ಕಲಿಬೇಕು. ಬಹುಶಃ ಇದು ಹೆಣ್ಮಕ್ಳಿಗಂತಲ್ಲ, ಎಲ್ಲರೂ ಕಲಿಬೇಕು ಇದನ್ನ. ಗಂಡ್ಮಕ್ಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು. ಇದನ್ನ ನಾವು ಕೂಡ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ಕರಾಟೆ ಅಂತಲ್ಲ, ಮಾರ್ಷಲ್ ಆರ್ಟ್ಸ್ನ ಕಲಿಬೇಕು. ತುಂಬಾ ಫಿಟ್ ಆಗಿರ್ತೀವಿ, ಹೆಲ್ದಿ ಆಗಿರ್ತೀವಿ. ಹಾಗಾಗಿ ಕರಾಟೆನ ಪ್ರಾಕ್ಟೀಸ್ ಮಾಡ್ಬೇಕು, ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ಬೇಕು ಕರಾಟೆನ.
ಹೇಗಿತ್ತು ಸರ್ ಪ್ರಿಪ್ರೇಷನ್? ಯಾಕಂತಂದ್ರೆ ವಿಶ್ವ ದಾಖಲೆ ಮಾಡೋದಷ್ಟು ಈಸಿ ಅಲ್ಲ. ನೀವು ಒಂದು ಸಾವಿರಾರು ಜನದ ಮಧ್ಯೆ ಇರ್ತೀರಾ, ಆ ಸಾವಿರಾರು ಜನದ ಮಧ್ಯೆ ನೀವು ಕೂಡ ಕಾಂಪೀಟ್ ಮಾಡಿರ್ತೀರಾ. ಸೊ ಹೇಗಿತ್ತು ಪ್ರಿಪ್ರೇಷನ್ ಎಲ್ಲ?
ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡು, ತುಂಬ ಖುಷಿ ಆಯಿತು. ಮತ್ತು ಹಂಗೆ ಟೆನ್ಷನ್ ಕೂಡ ಇತ್ತು. ನಮ್ಮ ಸರ್ ಯೋಗೇಶ್ ಸರು ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದರು ಮೈಸೂರಲ್ಲಿ. ಹಾಗಾಗಿ ನಾವು ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ವರ್ಲ್ಡ್ ಕರಾಟೆ ಗಿನ್ನಿಸ್ ರೆಕಾರ್ಡನ್ನು ಸಾಧನೆಯನ್ನು ಮಾಡಿ ಸರ್ಟಿಫಿಕೇಟನ್ನು ಕೂಡ ನಮಗೆ ಫಸ್ಟ್ ಟೈಮ್ ಇಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ನಮ್ಮನ್ನ ಕರೆದು ಸನ್ಮಾನ ಮಾಡಿ ತುಂಬ ಖುಷಿಯಾಯಿತು. ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಮತ್ತು ಪತ್ರಕರ್ತರಿದ್ದಾರಲ್ಲ, ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ. ಮತ್ತು ಸರ್ಕಾರ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕು. ಆ ಗರ್ಲ್ಸ್ ಅಂತಲ್ಲ, ಬಾಯ್ಸ್ಗೂ ಕೂಡ ಇದು ತುಂಬ ಯೂಸ್ ಇದೆ. ಬಟ್ ಅದನ್ನು ಕೂಡ ಸ್ವಲ್ಪ ಸರ್ಕಾರ ಗಮನಕ್ಕೆ ತಗೋಬೇಕು. ಬೇರೆದಕ್ಕೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ, ಬಟ್ ಇದಕ್ಕೂ ಕೂಡ ತುಂಬ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ಸೊ ಇವಿಷ್ಟು ಕರಾಟೆ ಪಟುಗಳ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.